ಅದ್ವೈತ ಸಾರ್ವಭೌಮ ಸಿದ್ಧಕುಲ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಗುರುನಾಥಾರೂಢರ ಈ ನೆಲಜಲಗಳನ್ನು ಪಾವನ ತೀರ್ಥ ಕ್ಷೇತ್ರಗಳನ್ನಾಗಿಸಿರ್ತಕ್ಕಂತಹ ಬ್ರಹ್ಮಲೀನ ಸದ್ಗುರು ನಾಗಭೂಷಣ ಶಿವಯೋಗಿ ವರ್ಯರ ಪಾವನ ಪಾದಪದ್ಮಗಳಿಗೂ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ, ಸದ್ಯತ್ಕಾಲದ ಈ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಪರಮಪೂಜ್ಯ ಪ್ರಾತಸ್ಮರಣೀಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳವರ ಪಾವನ ಪಾದಪದ್ಮಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ತತ್ಸನ್ನಿಧಾನದಲ್ಲಿ ಆಸನಾಸೀನರಾದ ಅವರಿವರೆನ್ನದೇ ಸಕಲ ಮಹಾತ್ಮರ ಮಾತಾಜಿಯವರ ಪಾದಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಗಂಧರ್ವಾಂಶ ಸಂಭೂತರಾದ ಸಕಲ ಕಲಾ ಬಳಗಕ್ಕೂ ಸಮಾವೇಶಗೊಂಡ ಶರಣರೇ, ಸಂತರೇ ಹಾಗೂ ಶರಣೀಯರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ ಸೇವಾರೂಪ ಕಾರ್ಯದಲ್ಲಿ ಭಾಗಿದಾರರಾಗೋಣ. ಅಧಿಕರಣವಾಗಿಸಿಕೊಂಡ ವಿಷಯ ಇದು ಪರ್ಯಂತರ ಮಹಾತ್ಮರು ತಿಳಿಯಪಡಿಸಿದಂತೆ ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದ ಪರಿಹಾರಾರ್ಥೇ ನತ್ವಾಂ ಶೋಚಿತುಮರ್ಹಸಿ ಅನ್ನತಕ್ಕಂಥ ಮಾತನ್ನು ತಿಳಿಸ್ಕೊಂಡು ಬರುವಂಥವರಾದರು. ಯಾವುದು ಹುಟ್ಟುತ್ತೈತಿ ಅದು ನಿಶ್ಚಿತವಾಗಿ ಸಾಯ್ತೈತಿ. ಹುಟ್ಟಿದ ಹುಳವೊಮ್ಮೆ ಸಾಯುವುದು, ಕಟ್ಟಿದ ಮನೆಯೊಮ್ಮೆ ಬೀಳುವುದು, ಇದು ಸೃಷ್ಟಿಯ ನಿಯಮವಿದು ಅಂತ ನಾಡನುಡಿಯೊಳಗೆ ಅನುಭಾವಿಗಳು ಹಾಡ್ಕೊಂಡು ಬರುವಂಥವರಾಗ್ಯಾರ. ಯಾವುದು ಹುಟ್ಟೈತಿ ಅಂದರೆ ಈ ದೇಹ ಹುಟ್ಟೈತಿ. ದೇಹ ಅತ್ಯಂತ ಅವಶ್ಯವಾಗಿ ಒಂದು ದಿವಸ ಬಿದ್ದು ಹೊಕ್ಕೈತಿ. ಇದಂ ಶರೀರಂ ಪರಿಣಾಮಪೇಶಲಂ ಪತತ್ಯ ಅವಶ್ಯಂ ಸ್ಲತಸಂಧಿ ಜರ್ಜರಂ. ಷಡ್ಭಾವ ವಿಕಾರಗಳಿಂದ ಕೂಡ್ಕೊಂಡಿರ್ತಕ್ಕಂತಹ ಈ ತನು, ಈ ವಪು, ಈ ಒಡಲು, ಈ ಶರೀರ ತಪ್ಪದೆ ಕೆಡುವ ವಿನಶ್ಯತೆಯೊಂದು ಅತ್ಯಂತ ಅವಶ್ಯವಾಗಿ ಒಂದು ದಿವಸ ಸಾಯ್ತೈತಿ, ಬಿದ್ದು ಹೊಕ್ಕೈತಿ. ತನುವೇನು ಶಾಶ್ವತವೇ ಸರ್ಪಭೂಷಣ ಶಿವಯೋಗಿಗಳು, ಇದು ನೀರ ಮೇಲಿನ ಗುರುಳಿ, ಇದು ಶಾಶ್ವತವಾಗಿ ಇರ್ತಕ್ಕಂಥದ್ದಲ್ಲ.
ಹುಟ್ಟು ಅನ್ನೋದು ದುಃಖ ರೂಪ ಐತಿ, ಸಾವು ಅನ್ನೋದು ದುಃಖ ರೂಪ ಐತಿ. ಯಾತನೆಯ ನಡುಗಡಲ ವೆನಿಪ ಜನನವನು ಅಂತ ಶ್ರೀಮನ್ ನಿಜಗುಣ ಶಿವಯೋಗಿಗಳು ದುಃಖದ ಸಮುದ್ರದ ಮಧ್ಯದೊಳಗೆ ಸಿಲುಕು ಹಾಕ್ಕೊಂಡ್ರೆ ಎಂಥ ಯಾತನೆಯನ್ನು ಅನುಭವಿಸ್ತಾನೋ ಅಷ್ಟು ಯಾತನೆ ಆಕೈತಿ ಹುಟ್ಟಾಗ. ಸಾಯು ಮುಂದೂ ಅಡಸು ತೀರದ ಬಾಧೆಗೊಳಿಪ ಮರಣವನು, ಎಂಥ ದುಃಖವನ್ನು ಉಂಟು ಮಾಡ್ತೈತಿ ಸಾವು. ಅಂದ್ರೆ ಈ ದೇಹ ಜೀವನನ್ನು ಬಿಟ್ಟು ಹೋಗು ಪ್ರಸಂಗಕ್ಕೆ ಎಂಥ ದುಃಖ ಆಕೈತಿ ಅನ್ನೋ ವಿಚಾರವನ್ನು ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ಕೊಂಡು ಬರುವಂಥವರಾಗ್ಯಾರ. ಆದ್ರೆ ಈ ಸಾವನ್ನು ತಪ್ಸ್ಕೊಳಕ್ಕೆ ಸಾಧ್ಯ ಇಲ್ಲ. ಅಪರಿಹಾರಾರ್ಥೇ, ಇದಕ್ಕೆ ಪರಿಹಾರನ ಇಲ್ಲ. ಆದ್ದರಿಂದ ನೀ ದುಃಖವನ್ನು ಮಾಡ್ಕೊಳಕ್ಕೆ ಹೋಗಬೇಡ ಅಂತ ಅರ್ಜುನನನ್ನು ಕುರಿತು ಬೋಧ ಮಾಡುವಂಥವರಾದರು ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಜನನ ಮರಣದಾಗು ಹೋಗಿ ನೋಳ್ ಒಡೆತನ ವಿನಿತಿಲ್ಲ, ಒಂದು ಸ್ವಲ್ಪ ಯಜಮಾನಿಕೆ ಇಲ್ಲ ಅದು. ಅದರೊಳಗೆ ಹುಟ್ಟುದ್ರೊಳಗೆ ಸಾಯುದ್ರೊಳಗೆ ತನುಭೋಗ ನಿಖರವಂತಹುದು ಸೈತಿರು ನೀನು ಘನಶಂಭುಲಿಂಗದ ಅಧೀನನಾಗಿ ಅಂತ ಶ್ರೀಮನ್ ನಿಜಗುಣ ಶಿವಯೋಗಿಗಳು ತಿಳಿಸ್ಕೊಂಡು ಬರುವಂಥವರಾದರು. ಇದು ದೇಹದ ಪ್ರಾರಬ್ಧ ವಶದಿಂದ ಬಂದೈತಿ, ಪ್ರಾರಬ್ಧ ತೀರಾಣ ಹೊಕ್ಕೈತಿ. ಹೇಳಿದರು ಮಾತಾಜಿ ಅವರು, ಗರ್ಭಸ್ಥ ಶೈವ ದೇಹಿನಃ ಸೃಜ್ಯಂತೆ ಗರ್ಭಸ್ಥ ಶೈವ ದೇಹಿನಃ. ಇದು ಇಂಥ ದಿವಸ ಇಷ್ಟ ದಿವಸಕ್ಕೆ ಹಿಂಗ ಆಗಿ ಇಂಥಲ್ಲೇನ ಬಿದ್ದು ಹೋಗಬೇಕು ಅಂತ ತಾಯಿಯ ಗರ್ಭದೊಳಗನ ರಚನಾ ಆಗುವಂಥದ್ದಾಗೈತಿ. ಅದಕ್ಕೆ ಈ ದೇಹ ಅತ್ಯಂತ ಅವಶ್ಯವಾಗಿ ಬಿದ್ದು ಹೋಗುವುದನ್ನ, ಇದಕ್ಕಾಗಿ ದುಃಖವನ್ನು ಮಾಡಕ್ಕೆ ಹೋಗಬೇಡ. ದುಃಖ ಯಾವುದರಿಂದ ಬಂದೈತಿ ಅಂದ್ರೆ ದುಃಖ ಮೋಹದಿಂದ ಪ್ರಾಪ್ತಿಯಾಗೈತಿ ಅರ್ಜುನನಿಗೆ. ಮೋಹದಿಂದ ಜೀವನಿಗೆ ದುಃಖ ಅನ್ನತಕ್ಕಂಥದ್ದು ಬರುವಂಥದ್ದಕ್ಕೈತಿ. ನಾನು ನನ್ನದು ಅನ್ನತಕ್ಕಂಥದ್ದು ಮೋಹ. ಮುಂದೆ ನಿಂತಿರ್ತಕ್ಕಂತಹ ವಿದ್ಯಾ ಕಲಿಸಿದ ದ್ರೋಣಾಚಾರ್ಯರು, ಪಿತಾಮಹ ಭೀಷ್ಮಾಚಾರ್ಯರು, ಕುಲಗುರುಗಳು ಕೃಪಾಚಾರ್ಯರು, ಎಲ್ಲ ಸಂಬಂಧಿಗಳು ಅವರೆಲ್ಲ ಸತ್ತು ಹೊಕ್ಕಾರು ಅಂತ ದುಃಖ ಆಗಾಕತ್ತಿ ಮೋಹವಶದಿಂದ ದುಃಖ ಮಾಡ್ಕೊಳಕತ್ತಿದ್ದ ಅರ್ಜುನ. ಆಗ ಕೃಷ್ಣ ಪರಮಾತ್ಮ ಹೇಳ್ತಾನು, ಈ ದೇಹ ನೀ ಕೊಂದರೂ ಸಾಯ್ತೈತಿ, ಕೊಲ್ಲಿಲ್ಲ ಅಂದ್ರೂ ಸಾಯ್ತೈತಿ.
ದೇಹ ಸ್ವಭಾವತ ನಾಶ ಉಳ್ಳದ್ದು, ಅನ್ನದಿಂದ ಉತ್ಪನ್ನವಾಗಲ್ಪಟ್ಟಂಥ ಶರೀರ ಅನ್ನ ಮಾಡಿಟ್ಟು 24 ತಾಸಿಗೆ 48 ತಾಸಿಗೆ ಹೆಂಗೆ ಕೆಟ್ಟು ಹೋಗ್ತೈತೋ ಹಂಗೆ ಈ ದೇಹನೂ ಒಂದು ದಿವಸ ಕೆಟ್ಟು ಹೋಗುವುದನ. ಕುಂಬಳಕಾಯಿಗೆ ಕಬ್ಬಿನ ಕಟ್ಟ ಕಟ್ಟಿದರೆ ಕೆಡದಿಹುದೇ. ಪ್ರಭುದೇವರು ಭಾಳ ಚಲೋ ಕುಂಬಳಕಾಯಿ ಬೆಳೆದೈತಿ ಹಿತ್ತಲದಾಗ, ಇದನ್ನು ಕಾಯಂ ನಮ್ಮ ಮನೆತನಕ್ಕೆ ಉಳಿಸ್ಕೋಬೇಕು ಅಂತ ಕಬ್ಬಿಣ ಪೆಟ್ಟಿಗೆ ಮಾಡಿ ಹಾಕಿಟ್ರೆ ಅದೇನು ಕೆಡಲಾರ್ದ ಇರ್ತೈತೇನು ಅಂತ ಕೇಳ್ತಾರ ಅವರು. ಪ್ರಭುದೇವರು ಕೆಡುದನ. ಶೀರ್ಯತೆ ಇತಿ ಶರೀರ, ಜೀರ್ಣ ಆಗುವುದನ ಶರೀರ. ದಹ್ಯತೆ ಇತಿ ದೇಹ, ಕ್ಷಣ ಕ್ಷಣಕ್ಕೆ ಸುಡಾಕತ್ತಿರ್ತೈತಿ. ಅದನ್ನು ಹೇಳ್ತಾರೋ, ಅನಿತ್ಯಾನಿ ಶರೀರಾನಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು. ಕ್ಷಣ ಕ್ಷಣಕ್ಕೆ ಸಾವಿಗೆ ಸಮೀಪಗಾಕೈತಿ ಅತೈತಿದು ಶರೀರ. ಇದಕ್ಕೆ ಪರಿಹಾರನ ಇಲ್ಲ, ಅದಕ್ಕೆ ನೀ ದುಃಖವನ್ನು ಮಾಡಬೇಡ ಅಂತ ತಿಳಿಸ್ಕೊಂಡು ಬರುವಂಥವರಾದರು. ಉಪನಿಷತ್ ಮಂತ್ರವನ್ನು ಹೇಳ್ತಾ ಮಾತಾಜಿಯವರು, ವಿದ್ಯಾಯಾಂಚ ಅವಿದ್ಯಾಯಾಂಚ ಯಸ್ತದ್ವೇದ ಉಭಯಂ ಸಹ ಅವಿದ್ಯೆಯಾ ಮೃತ್ಯುಂ ತೀರ್ತ್ವಾ ವಿದ್ಯಾಯಾಮ್ ಅಮೃತಮಸ್ನುತೆ, ವಿದ್ಯಾಯಾಮ್ ಅಮೃತಮಸ್ನುತೆ ಅಂತ ಉಪನಿಷತ್ಕಾರರು. ಒಂದರ ಅಪೇಕ್ಷೆಯಿಂದ ನಾವು ಅಮರರಾಗಿರಬಹುದು. ಅಲ್ಲಿ ಏನು ಹೇಳಕ್ ಹೊಂಟಾರ ಉಪನಿಷತ್ತುಕಾರರು ಅಂತ ಕೇಳಿದ್ರೆ, ಯಾರು ಅವಿದ್ಯೆಯನ್ನು ಆಶ್ರಯಿಸ್ಯಾರೋ ಅವರು ಸಾವನ್ನು ದಾಟುತ್ತಾರೆ. ಸಾವನ್ನು ಮೃತ್ಯುಂ ತೀರ್ಥವ ಅಂದ್ರೆ ಸಾವನ್ನು ದಾಟುತ್ತಾರೆ. ಸಾವನ್ನು ದಾಟುವುದಂದ್ರೆ ಹೆಂಗೆ? ಸಾವಿನ ಭಯ ಇಲ್ಲದಂಗೆ ಆತು ಅಂದ್ರೆ ಸಾವನ್ನು ದಾಟಿದಂಗೆ. ನಾ ಸಾಯವಲ್ಲ ಹುಟ್ಟವಲ್ಲ ಅನ್ನುವ ದೃಢ ಜ್ಞಾನ ಆದಾಗ ಯಾವ್ದು ಹುಡ್ತತಿ ಅದು ಸಾಯ್ತೈತಿ ಅನ್ನುವ ನಿರ್ಭೀತವಾಗಲ್ಪಟ್ಟಂತಹ ಸ್ಥಿತಿ ಬರುದನ ಅದು ಸಾವನ್ನು ದಾಟಿದಂಗೆ. ಕರ್ಮಯೋಗವನ್ನು ಆಚರಿಸಿರ್ತಕ್ಕಂಥವ ಸಾವನ್ನ, ಅವಿದ್ಯೆಯನ್ನು ಆಶ್ರಯಿಸಿರ್ತಕ್ಕಂಥವ ಅಂದ್ರೆ ಕರ್ಮಯೋಗವನ್ನು ಆಶ್ರಯಿಸಿರ್ತಕ್ಕಂಥವ ಸಾವನ್ನು ದಾಟುತ್ತಾನೆ, ಅಂದ್ರೆ ಪಿತೃಲೋಕಕ್ಕೆ ಗಮನ ಮಾಡುತ್ತಾನೆ. ವಿದ್ಯಾಯಾಮ್ ಅಮೃತಮಸ್ನುತೆ, ಯಾವ ವಿದ್ಯೆಯನ್ನು ಆಶ್ರಯಿಸ್ಯಾನೋ ಅವ ಅಮರತ್ವವನ್ನು ಹೊಂದುತ್ತಾನೆ. ಅದು ಶಾಶ್ವತವಾದ ಅಮರತ್ವ ಅಲ್ಲ.
ವಿದ್ಯಾ ಇತ್ಯರ್ಥೆ ದೇವತಾತ್ಮಕ ಜ್ಞಾನ ಅಂತ ಆ ಮಂತ್ರಕ್ಕೆ ಭಾಷ್ಯವನ್ನು ಬರೆಯುವ ಪ್ರಸಂಗಕ್ಕೆ ಆದಿಗುರು ಶಂಕರ ಭಗವತ್ಪಾದರು ಹೇಳ್ತಾರೋ, ವಿದ್ಯಾ ಅಂದ್ರೆ ಯಾವ ದೇವತೆಯನ್ನು ಕುರಿತು ಉಪಾಸನೆ ಮಾಡೋರದೀವಿ ನಾವು, ಆ ದೇವತಾತ್ಮಕವಾಗಲ್ಪಟ್ಟಂಥ ಯಥಾರ್ಥ ಜ್ಞಾನಕ್ಕೆ ವಿದ್ಯಾ ವಿದ್ಯಾ ಅಂತ ಪದ ಪ್ರಯೋಗ ಮಾಡುವಂಥವರಾದರು. ಈಗ ನಾವೊಂದು 100 ವರ್ಷ ಬದುಕ್ತೀವಿ ಅಂತ ತಿಳ್ಕೋರಿ ನೀವು. ಒಂದು 100 ವರ್ಷ ಬದುಕವ್ರ ಮುಂದೆ ಈ ದೀಪಕ್ಕೆ ಹುಳ ಹುಟ್ಟಿರ್ತಾವ್ರಲ್ಲೇ, ಒಂದು 5 ಒಂದು ಕ್ಷಣದೊಳಗೆ ಹುಟ್ಟುತ್ತಾವು, ಒಂದು 5-10 ಸೆಕೆಂಡ್ ಇರ್ತಾವು, ಪಕ್ಕ ಬಂದು ಬೆಳೆದ ಹಾರಾಡ್ತಾವು, ಆ ದೀಪಕ್ಕೆ ಮುತ್ತಿಡ್ತಾವು, ಅಲ್ಲೇ ಸತ್ತು ಬಿದ್ದು ಹೋಗ್ತಾವು. ಎಲ್ಲ ಸೇರಿ ಒಂದು 5 ನಿಮಿಷ ಬದುಕ್ತಾವ ತಿಳ್ಕೊಳ್ಳು. 5 ನಿಮಿಷ ಬದುಕತಕ್ಕಂಥ ಆ ದೀಪದ ಹುಳದ ದೃಷ್ಟಿಯಿಂದ 100 ವರ್ಷ ಬದುಕುವ ನಾವು ಅಮರರೇ. ಹೆಂಗೋ ಹಂಗೆ 100 ವರ್ಷ ಬದುಕುವ ನಮ್ಮ ಮುಂದೆ ಕಲ್ಪಾಂತರಗಳವರೆಗೆ ಯಾವ ದೇವತಾ ಲೋಕದೊಳಗೆ ಜೀವವಾಸ ಮಾಡಿಕೊಂಡಿರ್ತಾನೋ ಅವ ನಮ್ಮ ದೃಷ್ಟಿಯಿಂದ ಸಾಪೇಕ್ಷಿಕವಾದ ಅಮರತ್ವವನ್ನು ಹೇಳ್ಕೊಂಡು ಬಂದಾರಲ್ಲ ಹೊರತಾಗಿ ವಾಸ್ತವಿಕವಾಗಿ ಅಮರತ್ವವನ್ನು ಇಲ್ಲಿ ಹೇಳ್ಕೊಂಡು ಬರುವಂಥವರಾಗಿಲ್ಲ. ದೇಹ ಅಂದ್ರೆ ಅತ್ಯಂತ ಅವಶ್ಯವಾಗಿ ಒಂದು ದಿವಸ ಬಿದ್ದು ಹೋಗುವುದನ, ಕೆಟ್ಟು ಹೋಗುವುದನ. ಜಗದ್ಗುರು ಸಿದ್ಧಾರೂಢರಲ್ಲಿ ಅನೇಕ ಜನ ನಿತ್ಯ ಅವ್ರ ದರ್ಶನ ಮಾಡಕ್ಕೆ ಬರ್ತಿದ್ರು. ಸಿದ್ಧಾರೂಢಪ್ಪನ ಮುಂದೆ ನಾವು ಒಂದಿಟ್ಟು ಶಾಸ್ತ್ರ ಹೇಳಬೇಕು, ನಾವು ಭಾಗವತ ಹೇಳಬೇಕು ಅಂತ ಬರ್ತಿದ್ರು. ಪರಶುರಾಮ ಪಂತರು, ಹಳಿಯಾಳಕರ ಸಂತರು, ಅನೇಕ ಜನ, 10-20 ಜನ ಶಾಸ್ತ್ರಿಗಳು ಬರ್ತಿದ್ರು. ಅದ್ರೊಳಗೆ ನನ್ನಂತ ಒಬ್ಬ ಬರ್ತಿದ್ದ. ನಿತ್ಯ ಶಾಸ್ತ್ರ ಹೇಳ್ತಿದ್ದ ಸಿದ್ಧಾರೂಢಪ್ಪ ಅವ್ರ ಮಠದೊಳಗೆ. ಒಂದು ದಿವಸ ಶಾಸ್ತ್ರ ಹೇಳಿ ಮನೆಗೆ ಹೋದ. ಮನೆಗೆ ಹೋಗಿ ಗುಡ್ದ ಮನ್ಯಾಗ ಹೆಂಡ್ತಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ಲು. ಹಾರ್ಟ್ ಅಟ್ಯಾಕ್ ಆಗಿ ಹೆಂಡ್ತಿ ಸತ್ತಿದ್ಲು. ದುಃಖ ಆತವಂಗ, ನೆನಪಾತು. ಮತ್ತು ನೆನಪಾತು. ಏನು ನೆನಪಾತು ಅಂದ್ರೆ, ಸಿದ್ಧಾರೂಢಪ್ಪ ಅವರು ಎಷ್ಟೋ ಮಂದಿನ ಸತ್ತವ್ರನ್ನ ಮರಳಿ ಬದುಕಿಸ್ಯಾರ, ಹಾವು ಕಚ್ಚಿದ ಹುಡುಗನ ಬದುಕಿಸ್ಯಾರ. ನನ್ನ ಕಣ್ಣು ಮುಂದೆ ನಿಚ್ಚಿನಿಕಿ ಮೇಲಿಂದ ಬಿದ್ದು ಶಿವರಾಯಪ್ಪ ತಲೆ ಒಡೆದ ಸತ್ತು ಹೋಗಿದ್ದ, ಅವಂಗ ಮರಳಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಯಾರು. ನೋಡಿದ್ದದನ್ನೆಲ್ಲ. ಮಿಸ್ರಿಕೋಟಿ ಕಾಳಪ್ಪಗೆ 20 ವರ್ಷ ಆಯುಷ್ಯ ಕೊಟ್ಟಾರು. ಎಂಥಿಂಥವ್ರನ್ನ ಬದುಕ್ಸ್ಯಾರ ನೋಡ್ರಿ. ಸಿದ್ಧಾರೂಢಪ್ಪ ಅವ್ರ ಶಿಷ್ಯರು ಎಂಥ ಗಟ್ಟಿಗರು ಅಂದ್ರೆ, ತಲೆ ಒಡೆದ ಸತ್ತು ಹೋದ್ರೆ ಆಯುಷ್ಯ ತೀರಿತ್ತು ಸತ್ತಿದ್ದವ ಶಿವರಾಯಪ್ಪ. ಈ ಕಥಾಮೃತ ಬರ್ದವನ ಶಿವರಾಯಪ್ಪ, ಶಿವದಾಸನ ಶಿವರಾಯಪ್ಪ.
ಅವನ ಹೆಂಡತಿ ಮಕ್ಕಳು ಅಳ್ಳಾಕ ಹೈತ್ರ ಅವ್ರದ್ದು ಆಯುಷ್ಯ ತೀರೈತಿವಾ ಅಂತಂದ್ರು ಸಿದ್ದಾರೂಢಪ್ಪ ಅವರು. ನಿನ್ನ ಸೇವೆ ಮಾಡಕತ್ತೇನೆಪ್ಪ, ನಿನಗೆ ಕರುಣಾ ಇಲ್ಲನ, ಗುರು ಕಾರ್ಯ ಮಾಡಾಕ ಪ್ರಾಣ ಹೋದ್ರೆ ಅದರ ಅಪಕೀರ್ತಿ ನಿನಗೆ ಬರ್ತೈತಿ ಅಂತ. ನೋಡ್ರಿ, ಲೌಕಿಕರಾದ ನಾವು ಏನರೇ ಮಲು ಹಾಕ್ತೀವಿ ಮಹಾತ್ಮರಿಗೆ, ಏನರೇ ನೆವ ಒಡ್ಡಿ ಅವರಿಂದ ಪ್ರಯೋಜನವನ್ನು ಪಡ್ಕೋತೀವಿ. ಅವ್ರ ಹೆಂಡತಿ ಮಕ್ಕಳು ಅಣ್ಣನ ಮರಳಿ ಮತ್ತು ಆಯುಷ್ಯ ಅನುಗ್ರಹ ಮಾಡಿದ್ರು ಅವರು. ಸತ್ತು ಹೋದ ಆ ಶಿವದಾಸ ಮರಳಿ ಬದುಕಿರ, ಯಪ್ಪ ನಾ ಸತ್ತು ಹೋಗಿನಿ, ನಾನು ಬದುಕಿಸಿದಿ ಭಾಳ ಚಲೋ ಆತ ಅನ್ಲಿಲ್ಲ. ನೋಡಿದವ್ರು ಅಂದ್ರೆ ಅವಾಗ ಶಿವರಾಯಪ್ಪಗ, ನೀ ಸತ್ತಿದ್ದಪ್ಪ ಅಪ್ಪ ಅವ್ರ ಆಶೀರ್ವಾದದಿಂದ ಬದುಕಿದ್ ನೀನು ಅಂದ್ರೆ ಏನಂದು ಗೊತ್ತೈತೇನ್ರಿ ಶಿವರಾಯಪ್ಪ? ಇನ್ನೊಂದಿಟ್ಟು ಅವನು ಸೇವಾ ಮಾಡಿಸ್ಕೊಳ್ಳೋದಾನು ಅದಕ್ಕೆ ಉಳಿಸ್ಯಾನಳ ಅಂದತ್ತ. ನೋಡ್ರಿ, ಸಾವಂದ್ರೆ ಭಯಾನ ಇಲ್ಲ ಅವರಿಗೆ. ಸಿದ್ದಾರೂಢಪ್ಪನ ಅನುಗ್ರಹದೊಳಗೆ ಅಂಥ ಸಾಮರ್ಥ್ಯನ ಐತಿ. ಲೋಕಾಂತರ ಗಮನ ಮಾಡಿರ್ತಕ್ಕಂಥ ಚನ್ನಮಲ್ಲಪ್ಪನ ಮರಳಿ ಕರ್ಕೊಂಡು ಬಂದರು ಸಿದ್ದಾರೂಢಪ್ಪ ಅವರು. ಇದನ್ನೆಲ್ಲ ನೋಡಿದ್ದ ಕೇಳಿದ್ದ ಶಾಸ್ತ್ರಿ ಹೆಂಡತಿ ಹೆಣ ಹೆಗಲ ಮೇಲೆ ಹೊತ್ತುಕೊಂಡ ಸೀದಾ ಸಿದ್ದಾರೂಢ ಮಠಕ್ಕೆ ಬಂದ. ಸಿದ್ದಾರೂಢಪ್ಪ ಅವರು ಒಂದು ಬೆತ್ತದ ಕುರ್ಚಿಯ ಮೇಲೆ ಕೂತಿದ್ರು. ಬಂದು ಹೆಂಡತಿ ಹೆಣ ಅವ್ರ ಪಾದಕ್ಕೆ ಹಾಕಿ ಅವ್ರ ಪಾದದ ಮೇಲೆ ಉಳ್ಳಾಡಿ ಅಳ್ಳಾಕ ಇದ್ದ. ಸುಮ್ಮನೆ ನೋಡ್ಕೊಂತ ಕುಂತಿದ್ರು ಸಿದ್ದಾರೂಢಪ್ಪ ಅವರು. ಈಗ ಕೇಳ್ತಾರ ಆಗ ಕೇಳ್ತಾರತ್ತ ಅತ್ತ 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 ಆದ ಬಳಿಕ ಮತ್ತೂ ಸುಮ್ಮ ಕೂತಾಗ ಅಂದವ, ಯಪ್ಪ ನಾನು ಗುರ್ತು ಹತ್ತುವಲ್ತನ ಅನಿಸ್ತವಂಗ, ವಯಸ್ಸು ಭಾಳ ಆಗೈತೆ ಅಪ್ಪ ಅವರಿಗೆ, ಬಹುತೇಕ ನನ್ನ ಪರಿಚಯ ಹತ್ತುವಲ್ತೇನೋ ಗುರ್ತು ಹತ್ತುವಲ್ತೇನೋ ಅಂತ. ಯಪ್ಪ ನಾನು ಗುರ್ತು ಹತ್ತುವಲ್ತನ ನಿಮಗೆ, ಈಗ ಸತ್ತಾಕಿ ನಾನು ಹ್ಯಾಡ್ತ್ರಿ, ಮತ್ತು ಎಷ್ಟೋ ಮಂದಿನ ನೀವು ಜೀವಂತ ಮಾಡ್ಯಾರಿ, ನೋಡೇನಿ ನಾನು, ಕೇಳೇನಿ, ಈಗಿನೂ ಜೀವಂತ ಮಾಡ್ರಿ, ನಾನು ನಿಮ್ಮ ಶಿಷ್ಯಾರಿಯಪ್ಪ ಅಂತ ಅಳ್ಳಾಕೈದ್ದ. ಮತ್ತೂ ಸುಮ್ಮ ಕೂತ್ರು. ಗುರ್ತು ಹತ್ತು ಅಲ್ತನ್ರಿಪ್ಪ, ಎರಡು ಹೊತ್ತು ನಿಮ್ಮ ಮಠಕ್ಕೆ ಬಂದು ಶಾಸ್ತ್ರ ಹೇಳು ಮನುಷ್ಯನ, ನಂದು ಗುರ್ತು ಹತ್ತು ಅಲ್ತನ್ರಿ. ಇಲ್ಲ ಗುರ್ತು ಹತ್ತು ಅಲ್ತು ಅಂದ್ರು ಸಿದ್ದಾರೂಢಪ್ಪ ಅವರು. ಯಪ್ಪ ಇನ್ನೊಮ್ಮೆ ಯಾವಾಗರೇ ಅಣವಾರ್ಯಾಕ ಇಂಥ ಪರಿಸ್ಥಿತಿ ಒಳಗೆ ಹಿಂಗೆ ಅನ್ನಕ್ಕೆ ಹೋಗ್ಬೇಡ್ರಿಪ್ಪ ಅಂದವ. ಶಾಸ್ತ್ರಿ ಬೆರಿಕ್ತಾನ ನೋಡ್ರಿ. ಅಂದ್ರೆ ಇನ್ನೊಮ್ಮೆ ಯಾವಾಗರೇ ಅಣವಾರ್ಯಾಕ ಈಗ ಅನ್ಬೇಡ್ರಿ ಅಂತಾನು ಅಂದ್ರೆ ಕಷ್ಟ ಬಂದೈತಿ ಅವ, ಕಷ್ಟ ಆಗೈತಿ, ದುಃಖ ಆಗೈತಿ, ಆಗಿರ್ಲಾಕಿಲ್ಲ ನೋಡಪ್ಪ ಅಂದ್ರೆ ಸಿದ್ದಾರೂಢಪ್ಪ ಅವರು. ನೀ ನನ್ನ ಶಿಷ್ಯ ಆಗಿರ್ಲಾಕಿಲ್ಲ ನೋಡಪ್ಪ ಅಂದರು. ಹಂಗ್ಯಾಕತ್ತೀರಿಯಪ್ಪ, ನಾನು ನಿಮ್ಮ ಶಿಷ್ಯನ ಅದನ್ರಿ, ನಿಮ್ಮ ಮಠದಾಗ ಶಾಸ್ತ್ರ ಹೇಳ್ತೇನೆ ರೀ. ಸಿದ್ದಾರೂಢಪ್ಪ ಅವರು ಅಂದರು, ನನ್ನ ಶಿಷ್ಯ ಹ್ಯಾಂಡ್ತಿ ಸತ್ರ ಹೆಂಗೆ ಹೇಳ್ತಾನಪ್ಪ, ಸಿದ್ದಾರೂಢಪ್ಪ ಅವರು ಅಂದರು, ಹೆಂಡ್ತಿ ಸತ್ರ ಅಳ್ತಾನು ಅಂದ್ರೆ ನನ್ನ ಶಿಷ್ಯ ಹೆಂಗ ಕಣವ, ಬಹುತೇಕ ನೀ ನಿನ್ನ ಹೆಂಡ್ತಿ ಶಿಷ್ಯ ಇರ್ಬೇಕು ನೋಡಪ್ಪ ಅಂದ್ರು ಸಿದ್ದಾರೂಢಪ್ಪ ಅವರು. ಸಬ ಲೋಗ ಜೋರೂ ಕಾ ಶಿಷ್ಯ ಹೈ, ಕೋನ ಗುರು ಕಾ ಶಿಷ್ಯ. ಹೆಂಡ್ತಿ ಸತ್ರ ಅಳ್ಳಕತ್ತೇದಿ ಅಂದ್ರೆ ನಿನ್ನ ಹೆಂಡ್ತಿ ಶಿಷ್ಯ ಇರ್ಬೇಕಪ್ಪ, ನೀ ನನ್ನ ಶಿಷ್ಯ ಇರ್ಲಿಕ್ಕಿಲ್ಲ ಅಂದಾಗ ವಿವೇಕ ಜಾಗ್ರತ ಅವಂಗ ಶಾಸ್ತ್ರಿಗೆ. ಇದು ಮಾತು ಖರೆ ಐತಿ, ಅಪ್ಪ ಅವ್ರು ಹೇಳೋ ಮಾತು ಖರೆ ಐತಿ. ಬ್ರಹ್ಮ ಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮೈವ ನಾಪರಹ ಅಂತ ನಿತ್ಯ ಶಾಸ್ತ್ರ ಹೇಳೋ ಮನುಷ್ಯನ ಅಪ್ಪ ಅವ್ರ ಮುಂದೆ ಕುಂತ ಮತ್ತು ಹ್ಯಾಣ್ತಿ ಸತ್ತಾಳು ಈಕಿನ ಬದುಕಿಸ್ರಿ ಅಂತ ಅಳ್ಕೋತ ಓಡ್ಕೋತ ಹ್ಯಾಂತಿ ಹೆಣ ಹೊತ್ಕೊಂಡು ಬಂದನಿ ಅಂದ್ರೆ ಬಹುತೇಕ ಇನ್ನ ನಾ ಅಪ್ಪ ಅವ್ರ ಶಿಷ್ಯ ಆಗಿಲ್ಲ, ತಪ್ಪಾತ್ ನನ್ನ ಕಡೆ ಅಂತ ಪಶ್ಚಾತ್ತಾಪ ಪಟ್ಕೊಂಡು ಸಿದ್ದಾರೂಢಪ್ಪ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಮತ್ತೆ ಹೆಂಡತಿ ಹೆಣ ಹೆಗಲ ಮೇಲೆ ಹೊತ್ಕೊಂಡು ಹೊಂಟ. ಮರಳಿ ತನ್ನ ಮನೆ ಕಡೆ ಯಾವಾಗ ಹೊಂಟ, 10-20 ಮಾರು ಹೋಗಿರ್ಬೇಕು. ನಿಂದ್ರೋ ಶಾಸ್ತ್ರಿ ಅಂದ್ರೆ ಸಿದ್ದಾರೂಢಪ್ಪ ಅವರು ನಿಂತ ಶನ್ಯಾದಿ ಕೆಳಗಿಳಸಕ್ಕಿನ ಅಂತ ಆ ಸತ್ತ ಹೆಣದ ತಲಿಗೆನ ಹಸ್ತಾಸ್ಪರ್ಶ ಮಾಡಿದ್ರು ಸಿದ್ದಾರೂಢಪ್ಪ ಅವರು. ಕೆಳಗಿಳಸ ಏನಾಗಿಲ್ಲ ಆಕಿಗೆ, ಯಾಕೆ ಹೊತ್ಕೊಂಡು ಅಡ್ಡಾಡಕತ್ತೈದಿ ಹೆಣ್ತಿನ ಅಂತ ಹಸ್ತ ಸ್ಪರ್ಶ ಮಾಡಿ ಆ ಹೆಣ್ಮಗಳ ಶಾಸ್ತ್ರಿ ಹೆಣ್ತಿನ ಜೀವಂತ ಮಾಡಿದರು. ಮಕ್ಕಳು ದೊಡ್ಡವಾಗ್ಯಾವು, ಅವತನ್ನ ಕರ್ಕೊಂಡು ಜೀವನ ಸಾಗಿಸ್ತಾಳಾಕಿ. ಜನ್ಮ ವ್ಯರ್ಥ ಆದಗಿದ್ದಿತ್ತು. ನೀಯರೇ ನನ್ನ ಶಿಷ್ಯ ಅಂತ ಹೇಳ್ಕೋತ ಅಡ್ಡಾಡವ, ಹಂಗ ಉಳಿದಿತ್ತು. ಜನ್ಮಾಂತರಗಳಲ್ಲಿ ಮತ್ತೆ ನೀ ಬರುದಾದಿತ್ತು, ನೀ ಯಾವಾಗಲೂ ನನ್ನ ಸನ್ನಿಧಾನದೊಳಗೆ ಇರಪ್ಪ ಅಂತ ತಿಳ್ಕೊಂಡು ಆ ಶಾಸ್ತ್ರಿಗೆ ಮಠದೊಳಗೆ ಇರಾಕ ಹೇಳಿದರು. ಹೇಳಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಪ್ರಪಂಚದ ಮೋಹ ಜೀವನನ್ನು ದುಃಖಕ್ಕೆ ಎಡೆ ಮಾಡುವಂಥದ್ದಕ್ಕೈತಿ, ದುಃಖವನ್ನು ಉಂಟು ಮಾಡುವಂಥದ್ದಕ್ಕೈತಿ. ದುಃಖ ದೂರ ಆಗಬೇಕಾಗಿತ್ತು ಅಂದ್ರೆ ಮೋಹವನ್ನು ಕಳ್ಕೋಬೇಕು. ಸಮೋಹಾತ್ ಸ್ಮೃತಿ ವಿಭ್ರಮ ಸ್ಮೃತಿಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತಿ. ಮೋಹ ಜೀವನ ಪುರುಷಾರ್ಥವನ್ನು ಪಡೆಯಲಾರ್ದಂಗೆ ಮಾಡ್ತೈತಿ. ಮತ್ತು ಜನನ ಮರಣಾತ್ಮಕವಾಗಲ್ಪಟ್ಟಂಥ ರಾಟ್ವಾಳ ಚಕ್ರಕ್ಕೆ ಭಾಜನನಾಗುವಂತೆ ಮಾಡುವಂಥದ್ದಕ್ಕೈತಿ. ಯಾವುದು ಹುಟ್ಟೈತಿ ಅದು ಒಂದು ದಿವಸ ಸತ್ತು ಹೊಕ್ಕೈತಿ. ಯಾವುದು ಹುಟ್ಟು ಸಾವುಗಳಿಂದ ಅತೀತವಾಗಲ್ಪಟ್ಟಂತಹ ಇದೆಲ್ಲವನ್ನು ಅರಿಯತಕ್ಕಂಥ ಚೈತನ್ಯ ಸ್ವರೂಪ ಐತಿ, ಅದು ನಿತ್ಯ ಐತಿ, ಸತ್ಯ ಐತಿ, ಶಾಶ್ವತ ಐತಿ ಅಂತಕ್ಕಂಥ ಮಾತನ್ನು ಸದ್ಗುರುಮುಖಿಯನ್ನು ತಿಳ್ಕೊಂಡ ಜನ್ಮ ಸಾರ್ಥಕಪಡಿಸಿಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ.